ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಸರ್, ಇದು ಕೆ ಟೆನ್ ಒಂದು ದೋಸ್ತ ಒಂದು ಗಾಡಿ ಕಳಿಸ್ಕೊಟ್ಟಿರಲ್ಲ?
ಹ್ಞೂ ಸರ್, ಎರಡು ಸಾವಿರದ ಹದಿನಾರು ಮಾಡಲು ಸರ್.
ಓನರ್ ಎಷ್ಟಾಗಿದ್ದಾರೆ?
ಸರ್, ಥರ್ಡ್ ಓನರ್ ಮೇಲೆ ಐತೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹ್ಞೂ ಸರ್, ಐತೆ, ರನ್ನಿಂಗ್ ಐತೆ. ಇನ್ನೂ ಒಂಬತ್ತು ತಿಂಗಳ ಮೇಲೆ ಐತೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಸರ್, ತೊಂಬತ್ತೆಂಟು ಸಾವಿರ ಏನೋ ಓಡಿದೆ.
Tyre condition?
Sir, ಅದು ಎಲ್ಲ ಹೊಸವೇ ನಾಲ್ಕು.
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಹ್ಞೂ ಸರ್, ಭಾಳ ಚೆನ್ನಾಗೈತೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿ ಒಳಗಡೆ?
ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ, ಸೀಟ್ ಕವರ್ಸು ಎಲ್ಲ ಹೊಸವು.
ಹ್ಞೂ ಹ್ಞೂ ಸೀಟ್ ಕವರ್ ಎಲ್ಲ ಹೊಸದೈತೆ.
ಹ್ಞೂ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ, ಹೊಸ. ಹ್ಞೂ, ಎಲ್ಲ ಹೊಸವು.
ತೊಟ್ಟಿ ಎಲ್ಲ ನೀಟಾಗಿದೆ ಅಲ್ಲ ಗಾಡಿದು?
ಹ್ಞೂ ಸರ್, ನೀಟಾಗೈತೆ, ತೊಟ್ಟಿ ಎಲ್ಲ ಹೊಸದೇ.
ಕೆ ಟೆನ್ ನಗರ ಸ್ಟೇಷನ್, ಚಾಮರಾಜನಗರ ಇದು?
ಹ್ಞೂ ಸರ್, ಚಾಮರಾಜನಗರ.
K ten.
ಹ್ಞೂ.
ಇವಾಗ ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ತುಮಕೂರಲ್ಲಿ ಐತೆ ಸರ್.
ತುಮಕೂರು.
ಹ್ಞೂ.
ಅಲ್ಲಿ ಲೋಕಲಾ?
ಹ್ಞೂ ಸರ್, ಲೋಕಲ್ ಸಿಟಿ ಒಳಗಡೆ.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟ್ ಇದು?
ಸರ್, ಒಂದು ಐದು ಹತ್ತು ಹೇಳ್ತೀನಿ, ಹೆಚ್ಚು ಕಡಿಮೆ ಕೊಡೋಣ ಸರ್.
ಈಗ ಎಷ್ಟು ಹೇಳ್ತೀರಾ, ಐದು?
ಐದು ಹತ್ತು.
ಐದು ಹತ್ತು ಹೇಳ್ತಾ ಇದ್ದೀರಾ?
ಹ್ಞೂ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ ಇದು ಗಾಡಿ?
ಸರ್, ಒಂದು ಇಪ್ಪತ್ತು ಸಾವಿರ ಹೆಚ್ಚು ಕಡಿಮೆ ಕೊಡ್ತೀನಿ ಸರ್.
ಒಂದು ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ ಸರ್.
ಲೋನ್ ಆಪ್ಷನ್ ಐತಣ್ಣ ಗಾಡಿ?
ಹ್ಞೂ ಸರ್, ಕೊಡೋಣ.
ಲೋನ್ ಆಪ್ಷನ್ ಐತೆ.
ಹ್ಞೂ.
ದೋಸ್ತ್ ಮಾಡಲ್ ಎಷ್ಟು ಅಂದ್ರೆ ಇದು?
ಹದಿನಾರು ಸರ್.
ಹದಿನಾರು. ಓನರ್ಶಿಪ್ಪು?
Third owner.
Documents ಎಲ್ಲ ರನ್ನಿಂಗಲ್ಲಿದೆ?
ಹ್ಞೂ ಹ್ಞೂ ಎಲ್ಲ ಒಂಬತ್ತು ತಿಂಗಳ ಮೇಲೆ ಐತೆ.
ಹ್ಞೂ ಹ್ಞೂ
ಹ್ಞೂ, ಲೋನೇ ಒಂದು ಮೂರುವರೆ ಲಕ್ಷ ಆಗುತ್ತೆ ಸರ್ ಆ ಗಾಡಿ.
ಮೂರುವರೆ ಲಕ್ಷ ಲೋನೇ ಆಗ್ತದಾ?
ಹ್ಞೂ.
ಇದು ಆಲ್ ಓವರ್ ಕರ್ನಾಟಕ ಕೊಡ್ತೀರಣ್ಣ ಲೋನು ಏನು ಇದು?
ಹ್ಞೂ sir, all over Karnataka loan ಆಗುತ್ತೆ.
ಲೋನ್ ಆಗುತ್ತೆ.
ಹ್ಞೂ, ಮಾಡಿಕೊಡೋಣ.
ಅಲ್ಲಿ ಒಂದು ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ ಅಂದರೆ ಒಂದು ನಾಲ್ಕು ತೊಂಬತ್ತು ಫೈನಲ್ ಆಗುತ್ತೆ ಗಾಡಿ.
ಆಯಿತು ಸರ್, ಹ್ಞೂ ಸರ್.
ನಾಲ್ಕು ತೊಂಬತ್ತು. ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹ್ಞೂ ಸರ್.
ನಮ್ಮ ಚಾನಲ್ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಖಂಡಿತ ಕೊಡ್ತೀನಿ sir.
Okay, thank you ಅಣ್ಣ.
Okay, thank.